ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷು. ಇವತ್ತಿನ ವಿಚಾರ ಬಂದು RCB, RCB, RCB. ಎಲ್ಲೆಡೆ ಮೂಡ್ತಿರೋ ಪ್ರಶ್ನೆ ಏನಪ್ಪ ಅಂತಾರೆ, RCB ತಂಡ ಈ ವರ್ಷ ಯಾವ ರೀತಿ ಟೀಮ್ನ ಕಟ್ಟುತ್ತೆ, 2025ಗೆ ಗೆಲ್ಲಬೇಕು ಅಂತಾರೆ. RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, RCB ತಂಡಕ್ಕೆ ಯಾರು ಬಂದರೆ ಉತ್ತಮ ಆಗುತ್ತೆ ಅಂತ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಗುರು. 2025ಗೆ ನಮ್ಮ RCB ತಂಡ ತುಂಬಾ ಬಲಿಷ್ಠ ಆಗಬೇಕು ಅಂತಾರೆ. ಒಳ್ಳೆ ಟೀಮ್ನ ಕಟ್ಟಬೇಕು. ಬೌಲರ್ಸ್ ಆಗಿರ್ಬೋದು, ಆಲ್ರೌಂಡರ್ಸ್ ಆಗಿರ್ಬೋದು, ಬ್ಯಾಟ್ಸ್ಮನ್ಗಳಾಗಿರ್ಬೋದು, ಮತ್ತು ಬ್ಯಾಕಪ್ ಪ್ಲೇಯರ್ಸ್ಗಳಾಗಿರ್ಬೋದು, ರೀಪ್ಲೇಸ್ಮೆಂಟ್ ಆಟಗಾರರಾಗಿರ್ಬೋದು, ಎಲ್ಲ ಮುಂದಾಲೋಚನೆ ಮಾಡಿ RCB ತಂಡ ಆಕ್ಷನಲ್ಲಿ ಆಟಗಾರನ ಪಿಕ್ ಮಾಡಬೇಕು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಗುರು. ನಿಮ್ಗೆ ಅನಿಸುತ್ತೆ RCB ತಂಡಕ್ಕೆ 2025ಗೆ RCB ತಂಡಕ್ಕೆ ಯಾರು ಬಂದರೆ ಅತ್ಯುತ್ತಮ ಆಗಿರುತ್ತೆ, RCB ತಂಡಕ್ಕೆ ಈ ಆಟಗಾರ ಬಂತು ಅಂದರೆ ಗುರು RCB ತಂಡ ಪಕ್ಕಾ ಪ್ಲೇಯಿಂಗ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ನಿಮ್ಗೆ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ ಗುರು. ಈಗ ಆಲ್ರೆಡಿ RCB ತಂಡ 3 ಜನ ಫಿಲಪ್ ಆಗಿದೆ ಅಂತ ಹೇಳ್ಬೇಕು. ಅವರಂತ ಇಡೀ 14ಕ್ಕೆ 14 ಮ್ಯಾಚ್ ಪ್ಲೇ ಆಫ್ ಹೋಯ್ತು, ಸೆಮಿಫೈನಲ್ ಹೋಯ್ತು, ಫೈನಲ್ ಹೋಯ್ತು, 16 ಮ್ಯಾಚು ಕೂಡ ಅವ್ರು ಆಡುವಂಥ ಆಟಗಾರ ರಿಟರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು. ಯಶ್ ದಯಾಳ್, ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಇವರು ಏನಾರು ಇಂಜುರಿ ಆಗಲಿಲ್ಲ ಅಂತಂದರೆ ಇವರು 3 ಜನ ಆಡೇ ಆಡ್ತಾರೆ ಪ್ಲೇಯಿಂಗ್ ಲೈನ್ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ ಗುರು. ಇನ್ನು RCB ತಂಡಕ್ಕೆ ಮಿಕ್ತಂಥ ಆಟಗಾರರು ಯಾರಪ್ಪ ಇದ್ದಾರೆ? KL Rahul RCB ತಂಡ ಪಿಕ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇವರು ಓಪನ್ ಸ್ಲಾಟ ಪಿಕ್ ಮಾಡ್ತಾ ಇರ್ತಾರೆ. ಓಪನಿಂಗ್ ಬೇಡ, ಡೆತ್ತಲ್ಲಿ ಆಡ್ತಾರೆ, ಡೆತ್ತಲ್ಲೂ ಕೂಡ ಆಡ್ತಾರೆ KL Rahul ಅಂತ ಹೇಳ್ಬೇಕು. ಇನ್ನು ಅದು ಬಿಡ್ತು ಅಂತಂದರೆ ಜೋಸ್ ಬಟ್ಲರ್ ಇದ್ದಾರೆ ಅಂತ ಹೇಳ್ಬೇಕು. ಇವರು ಓಪನ್ ಆಗಿ ಆಡ್ತಾರೆ ಅಂತ ಹೇಳ್ಬೇಕು. ಮತ್ತು ವಿಲ್ ಜಾಕ್ಸ್ನ ಮತ್ತೆ RCB ಕರ್ಕೋಬೇಕು RTM card ಪ್ರಕಾರ ಅಂತ ಹೇಳ್ಬೇಕು. ಮತ್ತು ಗ್ಲೆನ್ ಮ್ಯಾಕ್ಸ್ ಅವರು ಕೂಡ ಕರ್ಕೋಬೇಕು. ಗ್ಲೆನ್ ಮ್ಯಾಕ್ಸ್ ಅವರು ಇತ್ತೀಚೆಗೆ ಅಂದರೆ ನಿನ್ನೆ ನಡೆದ ಪಾಕಿಸ್ತಾನ ಮತ್ತು ಆಸ್ಟ್ರೇಲಿಯಾ ಸೀರೀಸಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದರೆ will Maxwell ಅಂತ ಹೇಳಬೇಕು. ಅವ್ರನ್ನ ಕರ್ಕೊಳ್ಳೇಬೇಕು. ಒಂದು ವರ್ಷ ಫಾರ್ಮಲ್ಲಿ ಇರೋದಿಲ್ಲ, ಮತ್ತೆ ಫಾರ್ಮ್ಗೆ ಬರ್ತಾರೆ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಮತ್ತು ವಿಲ್ ಜಾಕ್ಸ್ನ ಕರ್ಕೋಬೇಕು, ಸಿರಾಜ್ ಮಿಯಾ ಅವ್ರನ್ನ ಕರ್ಕೋಬೇಕು ಅಂತ ಹೇಳ್ತೀನಿ ಗುರು. ಏನಂದ್ರೆ ಕನ್ಸ ಕಮೆಂಟ್ ಮಾಡಿ. ಇನ್ನು ಅದು ಬಿಡ್ತು ಅಂತಾರೆ, ಇನ್ನು ಬೌಲಿಂಗಲ್ಲಿ ಮತ್ತು ಯುಜ್ವೇಂದ್ರ ಚಹಲ್ ಮತ್ತು ಭುವನೇಶ್ವರ್ ಕುಮಾರ್ನ ಕರ್ಕೋಬೇಕು ನಮ್ಮ RCB ತಂಡ 2025ಗೆ ಅಂತ ಹೇಳಬೇಕು. ಇನ್ನು ಅದು ಬಿಡ್ತು ಅಂದರೆ ಇನ್ನು ಯಾರಿದಾರಪ್ಪ? ಕಗಿಸೋ ರಬಾಡ ಇದೆ ಅಂತ ಹೇಳ್ಬೇಕು. ಪವರ್ ಪ್ಲೇಲು ಬೌಲಿಂಗ್ ಮಾಡ್ತಾರೆ, ಡೆತ್ತಲ್ಲಿ ಒಳ್ಳೆ ಆಪ್ಷನ್ ಆಗುತ್ತೆ RCB ತಂಡಕ್ಕೆ ಕಗಿಸೋ ರಬಾಡೋನ ಕರ್ಕೊತ್ತು ಅಂತಂದರೆ ಹೇಳ್ತೀನಿ. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ. RCB ತಂಡಕ್ಕೆ ನಿಮ್ಮ ಪ್ರಕಾರ ಇವರಲ್ದೇ ಇನ್ಯಾರು ಆಟಗಾರನ ಪಿಕ್ ಮಾಡ್ಕೋಬೇಕು ಅಂತ ಅನಿಸುತ್ತೆ ಕಮೆಂಟ್ ಮಾಡಿ ಗುರು. ಒಟ್ಟಾರೆ ಯಾರು ಬರ್ತಾರೆ ಬಿಡ್ತಾರೆ ಅದು ಗೊತ್ತಿಲ್ಲ. KL Rahul ಅಂತ RCB ತಂಡಕ್ಕೆ ಬೇಕು ಗುರು. ನೀವೇನಾದ್ರೆ ಕನ್ಸ ಮಾಡಿ, KL Rahul RCB ತಂಡಕ್ಕೆ ಬೇಕು ಬೇಡ, ಎಸ್ ಆರ್ ನೋ ಬೇಕು ಅನ್ನೋದಾಯ್ತು ಅಂತಾರೆ ಕಮೆಂಟ್ಸ್ ಮಾಡ್ರಲ್ಲಿ. ಸ್ವಲ್ಪ ಜಾಸ್ತಿ ಮಾತಾಡಿ ಮಾತಾಡಿ ತೊದಸ್ತೀನಿ ನಾನು, ಸ್ವಲ್ಪ ಹುಟ್ಟಾಗಿದ್ದಲ್ಲ ಹಂಗೆ ಸ್ವಲ್ಪ ತೊದಸ್ತೀನಿ, ಅದ್ರ ಬಗ್ಗೆ ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಹತ್ಕೋಬೇಡಿ, ಬಾಯಿ ಉಜ್ಜಲು ಅದು ಜಲು ಅದು ಜಲು ಅಂತ ಸ್ವಲ್ಪ ಹುಟ್ಟಾಗ ಸ್ವಲ್ಪ ಮಾತು ಸ್ವಲ್ಪ ತೊದಸ್ತೀನಿ ನಾನು. ಆ ಕಾರಣಕ್ಕೆ ಸ್ವಲ್ಪ ಏನು ಟೆನ್ಷನ್ ಆಗಬೇಡಿ. ನಿಮಗೆ KL Rahul ಬೇಕಾ ಅಥವಾ ಬೇಡ ಅಂತ ಕಮೆಂಟ್ ಬಾಕ್ಸಲ್ಲಿ ನೋಡಿ, ಹಿಂಗೆ ತೋರಿಸೋದು, ಕಮೆಂಟ್ ಬಾಕ್ಸಲ್ಲಿ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಡ, ಬಾಯ್. ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಬಾಯ್ ಬಾಯ್ ಗುರು.